ಡ್ರೋನ್ ಪ್ರತಾಪ್ ಅವರು ನನಗೆ ಎರಡು ಲಕ್ಷ ವಂಚನೆ ಮಾಡಿರ್ತಾರೆ ಅಂತ ಒಂದು ಕೇಸ್ನ ಹಾಕ್ತಾರೆ ಪೊಲೀಸ್ ಸ್ಟೇಷನಲ್ಲಿ. ಸೊ ನೀವು ಯಾವ ಊರಿಂದ ವಿಡಿಯೋ ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ, ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡೋಣ ಪ್ರತಾಪ್ ಫ್ಯಾನ್ ಬೇಸ್ ಎಲ್ಲಿವರೆಗೂ ಹೋಗುತ್ತೆ ಅಂತ.
ಎಸ್, ಎಲ್ಲೆಲ್ಲಿದ್ದಾರೆ ಅಂತ.
So hi fam, welcome back to Prasanna Dhanush YouTube channel.
Welcome guys. ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ ಬೇಸು ಎಲ್ಲಿ ತನಕ ಇದೆ ಅಂತಂದರೆ ಹಳ್ಳಿಯಿಂದ ದಿಲ್ಲಿ, ದಿಲ್ಲಿ ಅಲ್ಲ ದಿಲ್ಲಿಗೂ ಮೇಲೆ ಹೋಗಿ ಅರೇಬಿಯಾಗೂ ಹೋಗಿದೆ ಗುರು.
ಸೌದಿ ಅರೇಬಿಯಾದವರೆಗೂ ಹೋಗಿದೆ ಗುರು.
ಎಸ್, ಏನಿದು ಸೌದಿ ಅರೇಬಿಯಾ ಅಂತ ಅನ್ಕೊಂತಿದ್ರೆ, ಎಸ್, ಸೌದಿ ಅರೇಬಿಯಾದಲ್ಲಿ ಒಬ್ಬರು ಫ್ಯಾನ್ ಇದ್ದಾರೆ. ಅವರು ಲಾಸ್ಟ್ ಈಗ ಬಿಗ್ ಬಾಸ್ ಫಿನಾಲೆ ಟೈಮಲ್ಲಿ ಡ್ರೋನ್ ಪ್ರತಾಪ್ ಅವ್ರು ವಿನ್ ಆದರೆ ಸೊ ನಾವು ಅರ್ಧ ಮೀಸೆ ಬೋಳ್ಸ್ಕೊತೀನಿ ಅಂತ ಹೇಳಿದರು. ಸೊ ಅದ್ರ ತಕ್ಕನಂಗೆ ಅವರು ಅರ್ಧ ಮೀಸೆ ಬೋಳ್ಸ್ಕೊಂಡಿದ್ದಾರೆ ಆ್ಯಂಡ್ ಅರ್ಧ ಗಡ್ಡ ತೆಗ್ದಿದ್ದಾರೆ. ಈಗ ರನ್ನರ್ ಅಪ್ ಆದರು ಅಂತ
ಸ್ನೇಹಿತರೆ ಅನ್ಕೊಂತ ಇರ್ತಾರೆ ಏನು ಸೌದಿ ಅರೇಬಿಯಾದವರೆಗೂ ಫ್ಯಾನ್ ಬೇಸ್ ಇದೆಯಾ ನಮ್ಮ ಡ್ರೋನ್ ಪ್ರತಾಪ್ ಅವ್ರಿಗೆ ಅಂತ. ಎಸ್, ಸೊ ಏನಪ್ಪ ಅಂತಂದರೆ ಡ್ರೋನ್ ಪ್ರತಾಪ್ಗೆ ಸಪೋರ್ಟರ್ಸು ಸೌದಿ ಅರೇಬಿಯಾದಲ್ಲಿ ಕೂಡ ಇದ್ದಾರೆ. ಸೌದಿ ಅರೇಬಿಯಾದಲ್ಲಿ ಅಂತಲ್ಲ, ಆಲ್ ಓವರ್ ವರ್ಲ್ಡಲ್ಲೇ ಇದ್ದಾರೆ.
ಆ್ಯಂಡ್ ಆಲ್ ಓವರ್ ವರ್ಲ್ಡಲ್ಲೇ ಇದ್ದಾರೆ
ಸೊ ಆ್ಯಕ್ಚುಲಿ ನಮ್ಮ ಕಮೆಂಟ್ಸಲ್ಲೂ ಬಂದು ನಾವು ಕಮೆಂಟ್ಸ್ ನೋಡಿದ ತಕ್ಷಣ ಶಾಕ್ ಆಯಿತು, ಅದ್ರ ಬಗ್ಗೆ ಕೂಡ ಮಾತಾಡ್ತೀವಿ. ಸೊ ಮೊದಲನೇದಾಗಿ ಸೌದಿ ಅರೇಬಿಯಾದ ಏನಪ್ಪ ಮಾತಾಡ್ತಾ ಇದ್ದೀವಿ ಅಂತಂದರೆ, ಸೊ ಸೌದಿ ಅರೇಬಿಯಾದಲ್ಲಿರುವಂತಹ ಫ್ಯಾನ್ ಏನಿದ್ದಾರೆ ಅವರು ಆ್ಯಕ್ಚುಲಿ ನೀವು ರೀಸೆಂಟಾಗಿ ಒಂದು ಮಾಮೂಲಿ ಫೈನಲ್ ಟೈಮಲ್ಲಿ ಆ ಮೊಬೈಲ್ ಹೊಡೆದಾಕಿದ್ದಾರೆ ಗೊತ್ತಾ ಒಬ್ಬರು ವ್ಯಕ್ತಿ, ಆ ಫ್ಯಾನ್ ಲೈಕ್ ಡ್ರೋನ್ ಪ್ರತಾಪ್ ಅವ್ರು ಆಚೆ ಬಂದುಬಿಡ್ತಾರೆ ಏನೋ ನಂದೊಂದು ಇದರಲ್ಲಿ ಸಿಟ್ಟಲ್ಲಿ ಫೋನ್ನ ಹೊಡೆದಾಕ್ತಾರೆ. ಸೊ ಅದಕ್ಕೆ ಪ್ರತಿಯೊಬ್ಬರು ಕೂಡ ಕೊಡ್ತಾರೆ ಅಂತ ಒಪ್ಕೊಂಡಿರ್ತಾರೆ. ಯಾರು ಫೋನ್ನ ನಮ್ಮ ಪ್ರತಾಪ್ ಅವ್ರು ಏನಿದ್ದಾರೆ ಅವ್ರಿಗೆ ಕೊಡ್ತೀವಿ ಅಂತ ಕೂಡ ಒಪ್ಕೊಂಡಿರ್ತಾರೆ, ಬಟ್ ಹೇಳಿದ್ದಾರೆ ಹೌದು.
ಆ್ಯಂಡ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ ಅವರು.
ಸೊ ಬಟ್ ಆಗ ಅದಕ್ಕೂ ಮುಂಚೆನೆ ಡ್ರೋನ್ ಪ್ರತಾಪ್ ಅಭಿಮಾನಿ ಒಬ್ಬರು ಸೌದಿ ಅರೇಬಿಯಾದಲ್ಲಿ ಏನಿದ್ದಾರೆ ಅವರು ಕೂಡ ಒಪ್ಕೊಂಡಿದ್ದಾರೆ, ಇದಕ್ಕೂ ಮುಂಚೆನೆ ನಾನೇ ಪಾರ್ಸಲ್ ಮಾಡ್ತೀನಿ ಫೋನ್ ಅವ್ರಿಗೆ, ಸ್ವಂತ ಸ್ವಂತ ದುಡ್ಡಿಂದ ಖರ್ಚು ಮಾಡಿ ಫೋನ್ ಅವ್ರಿಗೆ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಎಷ್ಟು ಖುಷಿಯಾದ ವಿಚಾರ ಅಲ್ವಾ ಇದು. ಸೊ ನೋಡಿ, ಅಭಿಮಾನಿಗಳಂದ್ರೆ ಈ ಥರ ಇರಬೇಕು.
ನಮ್ಮ ಡ್ರೋನ್ ಪ್ರತಾಪ್ ಅವರ ಫ್ಯಾನ್ ಬೇಸು ತುಂಬ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಮೆಚ್ಚಲೇಬೇಕು, ಅವರ ಒಳ್ಳೆತನ ಈಗ ಕಾಪಾಡ್ತಾ ಇದೆ ಅಂತ ಹೇಳ್ಬೋದು.
ಎಸ್, ಸೊ ಅದು ನೋಡಿ ಇದಕ್ಕೆ ಕಾರಣ ನೋಡಿ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇಲ್ಲ, ಒಳ್ಳೆ ರೀತಿಯಿಂದ ನಡ್ಕೊತಾ ಇದ್ದಾರೆ ಅಂತಂದರೆ ಜನತೆ ಕೈ ಹಿಡಿತಾರೆ ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್ ಸ್ನೇಹಿತರೆ.
ಎಸ್
ಸೊ ಅವ್ರಿಗೂ ಕೂಡ ಫ್ಯಾನ್ ಬೇಸ್ ತುಂಬ ಕಡೆ ಕ್ರಿಯೇಟ್ ಆಗ್ತಾ ಇದೆ. ಸೊ ಆ್ಯಕ್ಚುಲಿ ತುಂಬ ಜನ ನಮ್ಮ ಆ ಫ್ಯಾನ್ ಬೇಸ್ನ ನೋಡಿ ಉರ್ಕೊಳ್ಳೋರು ಕೂಡ ಇದ್ದಾರೆ. ಸೊ ಬಟ್ ಏನಪ್ಪ ಅಂತಂದರೆ ಫ್ಯಾನ್ ಬೇಸ್ ಅಂತ ಹೇಳ್ಬೇಕಾದ್ರೆ ನಮಗೆ ಕಮೆಂಟ್ ಸೆಕ್ಷನಲ್ಲಿ ಆ್ಯಕ್ಚುಲಿ ಕೇರಳದಿಂದ ಕನ್ನಡ ನೋಡಿ, ಕೇರಳದಿಂದ ನಮಗೆ ಆ್ಯಕ್ಚುಲಿ ಮೆಸೇಜ್ಗಳು ಬಂದಿದ್ದು ಕಮೆಂಟ್ಸ್ಗಳಲ್ಲಿ ನೀವು ಓದ್ಬೋದು ಬೇಕಾದ್ರೆ.
ಎಸ್
ಸೊ ಯಾರೋ ಒಬ್ಬರು ಸೈಕಿಯಾಟಿಸ್ಟ್ ಅಂತೆ, ಅವರು ಕೂಡ ಒಬ್ಬರು ಮೆಸೇಜ್ ಮಾಡಿದರು ನಮಗೆ. So I am from drone Pratap ಅವರ ಫ್ಯಾನ್ ಅಂತ.
ಡ್ರೋನ್ Pratap ಫ್ಯಾನ್ ನಾವು ಅಂತ. ಎಸ್
ಆ್ಯಂಡ್ ಇನ್ನೊಬ್ರು ಯಾರೋ ಲೈಕ್ ಯು ಎಸ್ ಎ ಇಂದನೂ ಇದಾರಂತೆ, ಅವ್ರು ಯಾರೋ ಸುಜಾ ಏನೋ ಅಂತ ಇದ್ದು. ಸೊ ಅವ್ರದ್ದು ಕೂಡ ನೋಡಿದ್ವಿ ಆ್ಯಕ್ಚುಲಿ ಕಮೆಂಟ್ಸ್, ತುಂಬ ಖುಷಿ ಆಯಿತು ಸರ್ ಆ್ಯಕ್ಚುಲಿ ನಿಮ್ಮ ನೋಡಿ. ಸೊ ಅವ್ರು ಯು ಎಸ್ ಎ ಅವರು, ಅವ್ರ ಅಕ್ಕನೋ ಏನೋ ತಂಗಿನೋ ಗೊತ್ತಿಲ್ಲ, ಅವರು ಕೂಡ ಅಭಿಮಾನಿ ಅಂತೆ.
ಎಸ್,
ಏನು ಗುರು ನೋಡಿ ನಮ್ಮ ಪ್ರತೋಗೆ ಎಲ್ಲಿ ತನಕ ಲಿಂಕ್ ಇಟ್ಟಿದ್ದಾರೆ ನೋಡಿ, ಅಲ್ಲಿಂದ ಲೈಕ್ ಫ್ಯಾನ್ಗಳಿದಾರಂತೆ.
ನೆಟ್ಕಲ್ಲಿಂದ ಎಲ್ಲಿ ತನಕ ಲಿಂಕ್ ಇಟ್ಟಿದ್ದಾರೆ ನೋಡ್ರಿ.
ಸೊ ನಮ್ಗೆ ಕೇಳಿ ಆ ಕಮೆಂಟ್ ಸೆಕ್ಷನಲ್ಲಿ ಓದಿ ಕೂಡ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಮ್ಗೆ ಇದೆಲ್ಲ ಕಮೆಂಟಲ್ಲಿ ಬಂದಿಲ್ಲ ಅಂದರೆ ನಮ್ಗೆ ಗೊತ್ತು ಆಗ್ತಿಲ್ಲ, ಓ ಇಲ್ಲಿವರೆಗೂ ಫ್ಯಾನ್ ಬೇಸ್ ಇದೆ ಅಂತ.
ಹೌದು,
ಬಟ್ ತುಂಬ ಖುಷಿ ಆಯಿತು ಆ್ಯಕ್ಚುಲಿ ಸ್ನೇಹಿತರೆ. ಸೊ ನಿಮ್ಮ ಕಮೆಂಟ್ಸ್ ಹಾಗೂ ಪ್ರತಾಪ್ ಮೇಲೆ ಇಟ್ಟಿರುವಂಥ ಪ್ರೀತಿ, ಸೊ ಆ್ಯಂಡ್ ನಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ನಮಗೂ ಕೂಡ ಸಪೋರ್ಟ್ ಮಾಡಿದ್ದೀರಾ ಆ ವಿಡಿಯೋ ಮಾಡಲಿಕ್ಕಾಗಲಿ, ಇಲ್ಲ ಪ್ರತಾಪ್ ಬಗ್ಗೆ ಮಾಡ್ತಿರೋ ವೀಡಿಯೋಸ್ಗಳನ್ನ ತುಂಬ ಜನ ನೆಗೆಟಿವ್ ಆಗು ಮಾತಾಡ್ತಿದ್ರು. ಬಟ್ ಅದನ್ನು ಪಾಸಿಟಿವ್ ರೂಪದಲ್ಲಿ ನೀವು ಕೂಡ ಕಮೆಂಟ್ಸ್ನ ನಮಗೆ ಬೆಂಬಲ ಮಾಡ್ತಾ ಇದ್ದೀರಾ, ನೀವು ಮಾಡಿ, ನಿಮಗೂ ನಾವು ಇದೀವಿ, ಸೊ ನಿಮ್ಮನ್ನು ಕೂಡ ಬೆಳೆಸ್ತೀವಿ ಅಂತ ಹೇಳಿದರೆ ಅದಕ್ಕೂ ಕೂಡ ಒಂದು ಧನ್ಯವಾದ ಸ್ನೇಹಿತರೆ.
ಆ್ಯಂಡ್ ಲಾಸ್ಟ್ ವೀಡಿಯೋದಲ್ಲಿ ನಾವು ಹೇಳಿದ್ವಿ ಪ್ರತಾಪ್ ಬಗ್ಗೆ ನೆಕ್ಸ್ಟ್ ಟಾಪಿಕ್ ಮಾತಾಡಬೇಕಾ ಬೇಡವಾ ಅಂತ. ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ಗಳು ಬಂದಿದ್ದಾವೆ, ಒಳ್ಳೊಳ್ಳೆ ಕಮೆಂಟ್ಸ್ಗಳು ಓದ್ತಾ ಇದ್ರೆ ಒಂದು ಖುಷಿ ಆಗ್ತಿತ್ತು ಗೈಸ್, ಅಷ್ಟು ಪಾಸಿಟಿವ್ ಕಮೆಂಟ್ಸ್ ಬರ್ತಿತ್ತು. ಸೊ ಇದೇ ಥರ ವೀಡಿಯೋಸ್ ನಾವು ಹೆಚ್ಚು ಹೆಚ್ಚು ಮಾಡ್ತಾ ಇರ್ತೀವಿ ಡ್ರೋನ್ ಪ್ರತಾಪ್ ಬಗ್ಗೆ. ಆ್ಯಂಡ್ ನೀವು ನಮಗೆ ಸಪೋರ್ಟ್ ಮಾಡ್ತಾ ಇರಿ. ಸೊ ಅದೊಂದೇ ನಾವು ನಿಮ್ಮನ್ನ ಕೇಳ್ಕೊಳ್ಳೋದು.
ಸೊ ನೀವು ಯಾವ ಊರಿಂದ ವೀಡಿಯೋ ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೋಡೋಣ ಪ್ರತಾಪ್ ಫ್ಯಾನ್ ಬೇಸ್ ಎಲ್ಲಿವರೆಗೂ ಹೋಗುತ್ತೆ ಅಂತ.
ಎಸ್, ಎಲ್ಲೆಲ್ಲಿದ್ದಾರೆ ಅಂತ. ಎಸ್,
ಸೊ ನಾನು ಬಿ ಟಿ ಎಸ್ ಆರ್ಮಿ ಕೇಳಿದ್ದೆ, ಬಟ್ ನನಗೆ ಈಗ ಪ್ರತಾಪ್ ಅವ್ರ ಆರ್ಮಿ, ಡ್ರೋನ್ ಆರ್ಮಿ ಅಂತಲೇ ಕರೆಯೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಸೊ ಡ್ರೋನ್ ಆರ್ಮಿ ಅವರು ಎಲ್ಲಿವರೆಗೂ ಹೋಗುತ್ತೆ ನೋಡೋಣ. Because ಇದಕ್ಕೂ ಮುಂಚೆ ಅವರು ಫೇಮಸ್ ಇದ್ರು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅವಾಗ ಅಷ್ಟೊಂದು ನಾವು ತುಂಬ ಅದು ಇದು ಅಂತ ಎಲ್ಲ ನೆಗೆಟಿವ್ ಬಂತು. ಅದಾದಮೇಲೆ ಕೆಳಗಡೆ ಹೋಗ್ಬಿಟ್ರು, ಒಬ್ಬ ಮನುಷ್ಯನ ತುಳಿಯೋಕ್ಕೂ ಕೂಡ ಟ್ರೈ ಮಾಡಿದ್ರು. ಬಟ್ ಇವಾಗ ನಮ್ಮ ಡ್ರೋನ್ ಪ್ರತಾಪ್ ಅವರು ಒಂದು ಒಳ್ಳೆ ಕೆಲಸ ಮಾಡಿಕೊಂಡು ಒಂದು ಬಿಗ್ ಬಾಸ್ ಶೋ ಅಲ್ಲಿ ಕೂಡ ಬಂದರು. ಅದಾದ ನಂತರ ಈಗ ಎಂಟರ್ಟೈನ್ ಫೀಲ್ಡಲ್ಲೂ ಕೂಡ ನಿಂತ್ಕೊಂಡಿದ್ದಾರೆ. ಸೊ ಆ್ಯಂಡ್ ಒಂದು ಚಾನ್ಸ್ ಕೂಡ ಸಿಗ್ತಾ ಇದೆ, ಫಿಲಮಲ್ಲಿ ಹೀರೋ ಆಗೋ ಚಾನ್ಸಸ್ ಕೂಡ ಇದೆ ಆ್ಯಂಡ್ ತುಂಬ ಜಾಸ್ತಿ ಇದೆ actually. So let's hope that ಅವರು ಇದು ಸೈಂಟಿಫಿಕ್ ಫೀಲ್ಡ್ ಅಲ್ಲದೇ ಇದಕ್ಕೂ ಫೀಲ್ಡಲ್ಲೂ ಬರಲಿ, ಇನ್ನೂ ಇಂಪ್ರೂವ್ಮೆಂಟ್ ಮಾಡಲಿ ಅಂತ ನಮ್ಮ ಆಸೆ ಎಲ್ಲ ಇದೆ.
ಆ್ಯಂಡ್ ಇನ್ನೊಂದು ಏನಂತ ಹೇಳಬೇಕು ಅಂತಂದರೆ, ನಮ್ಮ ಡ್ರೋನ್ ಪ್ರತಾಪ್ನ ನೋಡೋದಕ್ಕೆ ಐನೂರ ಐವತ್ತು ಕಿಲೋಮೀಟ್ರಿಂದ ಒಬ್ಬ ಫ್ಯಾನ್ ಬಂದು ಡ್ರೋನ್ ಪ್ರತಾಪ್ನ ಮೀಟ್ ಮಾಡಿದ್ದಾರೆ, ಅವ್ರಿಗೆ ಸನ್ಮಾನ ಮಾಡಿ ಸೊ ಕಳಿಸಿದ್ದಾರೆ. ಡ್ರೋನ್ ಪ್ರತಾಪ್ ಅವರು ಖುಷಿಯಿಂದ ಖುಷಿ ಆಯಿತು ಅಂತ ಎಲ್ಲ ಹೇಳಿ ವ್ಯಕ್ತಪಡಿಸಿದ್ದಾರೆ. ರೀಸೆಂಟಾಗಿ ಡ್ರೋನ್ ಪ್ರತಾಪ್ ಅವರು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ಬಿಟ್ಟು ಸೊ ಬರೀ ನೆಲದ ಮೇಲೆ ಊಟ ಮಾಡಿ ಅವರು ಹರಕೆನ ತೀರಿಸ್ಕೊಂಡಿದ್ದಾರೆ.
ಸೊ ಆ್ಯಕ್ಚುಲಿ ಅದು ಅವ್ರಿಗೆ ಗಾಯ್ಸ್ ಅರ್ಕೆ ಇತ್ತಂತೆ, ನಾನು ಇನ್ ಕೇಸ್ ಏನಾದರೂ ಬಿಗ್ ಬಾಸಿಂದ ಆಚೆ ಬಂದಮೇಲೆ ನಾನು ಮಾಡ್ತೀನಿ ಅಂತ.
ಎಸ್
ಅವರು ಜನರ ಪ್ರೀತಿ ನೋಡಿನೂ ಕೂಡ ತುಂಬ ಅದನ್ನು ಹರಕೆ ಹೊತ್ಕೊಂಡಿರ್ತಾರೆ.
ಎಸ್
ಸೊ ಆ ಹರಕೆನ ತೀರಿಸಲಿಕ್ಕೆ ಮಲೆ ಮಹದೇಶ್ವರ ಟೆಂಪಲ್ಗೆ ಹೋಗಿ ಅಲ್ಲಿ ಬರೀ ನೆಲದ ಮೇಲೆ ಊಟ ಮಾಡಿದಾರಂತೆ ಸ್ನೇಹಿತರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನೋಡಿ ಎಷ್ಟು ಖುಷಿ ಆಯಿತು. ಸೊ ಆ್ಯಕ್ಚುಲಿ ಅವ್ರಿಗೆ ದೇವ್ರ ಮೇಲೂ ಅಭಿಮಾನ ಇದೆ, ಒಂದು ರೈತರ ಮೇಲೂ ಅಭಿಮಾನ ಇದೆ.
ಎಸ್, ಹೌದು
ಯಾಕಂದರೆ ಅವ್ರು ರೈತರ ಕುಟುಂಬದಿಂದಲೇ ಬಂದಿರೋದು ಅಂತ ಪದೇ ಬಾರಿ ಬಾರಿ ಹೇಳ್ತಿರ್ತಾರೆ.
ಹೌದು,
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಮಗೂ ಖುಷಿನೇ ಸ್ನೇಹಿತರೆ. ಸೊ ಡ್ರೋನ್ ಪ್ರತಾಪ್ ಅವ್ರಿಗೆ ಏನಪ್ಪ ಅಂದರೆ ಏಜ್ ಕಮ್ಮಿ ಏಜ್ ಕಮ್ಮಿ ಇದ್ದಾಗ ಸೊ ತುಂಬ ಮೇಲ್ಗಡೆ ಬೆಳೀತಾರದು ನೋಡಿ ತುಂಬ ಜನ ತುಳಿಲಿಕ್ಕೆ ಕೂಡ ಟ್ರೈ ಮಾಡ್ತಾರೆ. ಸೊ ಆ್ಯಂಡ್ ನಾವು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡೋಣ ಸ್ನೇಹಿತರೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಗಿಚ್ಚಿ ಗಿಲಿಲೂ ಕೂಡ ಅವರು ಮಿಂಚ್ತಾ ಇದ್ದಾರೆ ಇವಾಗ ಸ್ನೇಹಿತರೆ.
ಎಸ್,
ಸೊ ನಮಗಂತೂ ಫುಲ್ ಖುಷಿ ಗುರು, ಅವ್ರನ್ನ ನೋಡ್ತಾ ಇದ್ರೇನೆ ಗಿಚ್ಚಿ ಗಿಲಿಗಿಲಿ. ಸೊ ಇದಕ್ಕೂ ಮುಂಚೆ ಬಿಗ್ ಬಾಸಲ್ಲಿ ನೋಡ್ತಾ ಇದ್ವಿ, ಬಿಗ್ ಬಾಸಲ್ಲಿ ನೋಡ್ಬೇಕಾದ್ರೆ ವ್ಯಕ್ತಪಡಿಸೋಕ್ಕಾಗಿರಲಿಲ್ಲ ನಿಮಗೆ ಸ್ನೇಹಿತರೆ. ಬಟ್ ನಮ್ಗೆ ಗಿಚ್ಚಿ ಗಿಲಿಗಿಲಿ ಏನಪ್ಪ ಅಂತಂದರೆ ಡೈಲಿ ಬಂದಿದ್ರೆ ತುಂಬ ಚೆನ್ನಾಗಿರೋದು. ಬಟ್ ಅವ್ರು ಬರೀ ವೀಕ್ಲಿ ಲೈಕ್ ವೀಕೆಂಡ್ ಎಪಿಸೋಡ್ ಮಾತ್ರ ಇಟ್ಕೊಂಡಿದ್ದಾರೆ. ಬಟ್ ನೋಡೋಣ, ಇನ್ ಕೇಸ್ ಏನಾದರೂ ಒಂದು three days four days show ಬರೋ ಥರ ಇದ್ದರೆ ಚೆನ್ನಾಗಿರುತ್ತೆ. ಯಾಕಂದರೆ ಥರ್ಸ್ಡೇ ಫ್ರೈಡೇ ಸ್ಯಾಟರ್ಡೇ ಸಂಡೇ ಬಂದರೆ ಇನ್ನೂ ಸೂಪರ್ ಆಗಿರುತ್ತೆ ಗುರು.
ಹೌದು,
ಸೊ ಇದಕ್ಕೆ ಕಲರ್ ಕನ್ನಡ ಕಲರ್ಸ್ ಕನ್ನಡದವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಬೇಕಷ್ಟೇ ನಾವು ಅಭಿಮಾನಿಗಳಿಂದ. ಸೊ because ಅವ್ರಿಗೆ ಏನಪ್ಪ ಅಂದರೆ ಈಗ ಸ್ಯಾಟರ್ಡೆ ಸಂಡೇ ಮಾತ್ರ ಪ್ಯಾಕ್ಟಪ್ ಆಗಿದ್ದಾರೆ. ಬಟ್ let's hope that ಇನ್ನೂ ನಮಗೆ ಥರ್ಸ್ಡೇ ಇಲ್ಲ ಫ್ರೈಡೇ ಸ್ಯಾಟರ್ಡೆ ಸಂಡೇ ಬಂದರೂ ಕೂಡ ಇನ್ನೂ ಚೆನ್ನಾಗಿರುತ್ತೆ. ನಮಗೂ ನೋಡಲಿಕ್ಕೆ, ನಮ್ಮ ಪೃಥುನ ಟಿ ವಿಲಿ ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ ಗುರು.
ಎಸ್
ಸೊ ಬರೀ ಟಿ ವಿಗಷ್ಟೇ ಎಲ್ಲ ಸೀಮಿತ ಆಗಬಾರ್ದು, ಇನ್ನೂ ಫಿಲಮ್ಗಳು ಮಾಡಬೇಕು, ನಮಗೂ ಖುಷಿ, ಅವರು ಬೆಳಿಬೇಕು. ಸೊ ಒಂದು ಬಡವ್ರ ಮನೆ ಹುಡುಗರು ಬೆಳೆದ್ರೆ ನಮಗೂ ಇನ್ನೂ ಖುಷಿ ಗುರು. ಇನ್ಯಾರು ಬೆಳೆಸ್ತಾರೆ, ಈಗಾಗಲೇ ದುಡ್ಡು ಮಾಡಿರೋ ದುಡ್ಡು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಮ್ಮ ಬಡವ್ರ ಮನೆ ಹುಡುಗ, ಸೊ ನೋಡಿರ್ತೀರ ಆಗಲೇ ಸ್ನೇಹಿತರೆ, ತುಂಬ ಜನ ಅದು ಇದು ಅಂತ ನೆಗೆಟಿವ್ ಆಗು ಮಾತಾಡ್ತಿರ್ತಾರೆ. ಬಟ್ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಸೊ ಅವರು ಕೂಡ ಒಂದು ಇಂಟರ್ವ್ಯೂ ಕೂಡ ಮಾಡಿದ್ದಾರೆ, ಅವ್ರ ಮನೆ ಕೂಡ ತೋರಿಸಿದ್ದಾರೆ, ಅವ್ರೇನು ದೊಡ್ಡ ಶ್ರೀಮಂತರಲ್ಲ ಗುರು, ಪಾಪ ಅವರು ಬಡವರೇ ನಮ್ಮ ಥರನೇ. ಸೊ ನಾವು ಕೂಡ ಅವ್ರಿಗೆ ಒಂದು ಬೆಂಬಲ ಕೊಟ್ಟರೆ ಅವರು ಕೂಡ ಒಂದು ಮೂಲಕ ಬೆಳೀತಾರೆ ಆ್ಯಂಡ್ ನಮ್ಮ ಏನೋ ಕನ್ನಡ ನಾಡಿಗೆ ಏನೋ ಒಂದು ಕಾಂಟ್ರಿಬ್ಯೂಟ್ ಮಾಡೇ ಮಾಡ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡೋಣ ಸ್ನೇಹಿತರೆ. ಇನ್ನೊಂದು ಮ್ಯಾಟ್ರ್ ಏನಾಗಿತ್ತಪ್ಪ ಅಂತಂದರೆ, ರೀಸೆಂಟಾಗಿ ನಿಮ್ಗೆ ಗೊತ್ತೇ ಇರುತ್ತೆ, ಅದು ನ್ಯೂಸ್ ಚಾನಲಲ್ಲಿ ಕೂಡ ನೋಡಿರ್ತೀರಾ. ಸೊ ಪ್ರತಾಪ್ ಅವ್ರ ಫ್ರೆಂಡೇ ಅಂತಲೇ ಹೇಳ್ಬೋದು. ಸೊ ಅವರು ಹಿಂಗೆ ಔಟ್ಸೈಡಿಂದಲೇ ಪರಿಚಯ ಆಗಿರ್ತಾರೆ. ಅವರಿಂದನೂ ಒಂದು ಎರಡು ವರ್ಷದಿಂದ ಒಡನಾಡಿಯಲ್ಲಿ ಇರ್ತಾರೆ. ಅವರು ಏನಪ್ಪ ಅಂತಂದರೆ, ಆ ಫ್ರೆಂಡ್ ಅನ್ನೋರು ಏನಾಗಿರ್ತಾರೆ ವ್ಯಕ್ತಿ, ಅವರು ಹೋಗಿ ಒಂದು ಕೇಸ್ ಕೊಡ್ತಾರೆ. ಏನಂತಪ್ಪ ಅಂತಂದರೆ, ಡ್ರೋನ್ ಪ್ರತಾಪ್ ಅವರು ನನಗೆ ಎರಡು ಲಕ್ಷ ವಂಚನೆ ಮಾಡಿರ್ತಾರೆ ಅಂತ ಒಂದು ಕೇಸ್ನ ಹಾಕ್ತಾರೆ ಪೊಲೀಸ್ ಸ್ಟೇಷನಲ್ಲಿ. ನ್ಯೂಸ್ ಅವ್ರಿಗೆ ಇದೊಂದು ಒಳ್ಳೆ ಚಾನ್ಸ್ ಸಿಕ್ತು ಅಂತ ನಾವು ಅವ್ರನ್ನ ಹೋಗಿ ಇಂಟರ್ವ್ಯೂ ಮಾಡಲಿಕ್ಕೆ ಹೋಗ್ತಾರೆ. ಬಟ್ ಅಲ್ಲಿ ನಡೆದಂತ ಏನಂದ್ರೆ, ಅವ್ರ ಹತ್ರ ಪ್ರೂಫೇ ಇಲ್ಲ, ಏನೂ ಇಲ್ಲ. ಬಟ್ ಎರಡು ಲಕ್ಷ ವಂಚನೆ ಮಾಡಿರ್ತಾರೆ ಅಂತ ಇವರು ಒಂದು ಡೈರೆಕ್ಟಾಗಿ ಹೋಗಿ ಕೇಸ್ ಹಾಕ್ಬಿಡ್ತಾರೆ. ಎರಡು ಲಕ್ಷ ವಂಚನೆ ಮಾಡಿರಲ್ಲ ಗುರು. ಅವರು ಬಿಗ್ ಬಾಸಿಂದ ರೀಸೆಂಟಾಗಿ ಆಚೆ ಬಂದಿರ್ತಾರೆ. ಬಟ್ ಅವ್ರು ತುಂಬ ಬ್ಯುಸಿ ಆಗಿರ್ತಾರೆ, ನಿಮ್ಗೆ ಗೊತ್ತೇ ಇದೆ. ಬಿಗ್ ಬಾಸಿಂದ ಆಚೆ ಬಂದ ತಕ್ಷಣನೇ ಅವರು ಊರಿಗೆ ಹೋಗಿ ಲೈಕ್ ಸುಮ್ಮನೆ ಅವರು ದೇವ್ ದರ್ಶನ, ಫ್ಯಾಮಿಲಿ ಎಲ್ಲ ಇರಬೇಕಲ್ಲ, ಮೀಟಪ್ ಮಾಡಬೇಕಾಗುತ್ತೆ. ಅವರು ಎರಡು ದಿನನೂ ಕೂಡ ವೆಯ್ಟ್ ಮಾಡಿಲ್ಲ. ಅವ್ರು ಹೋಗ್ಬಿಟ್ಟು ಡೈರೆಕ್ಟಾಗಿ ಒಂದು ಮಿಸ್ ಅಂಡ್ ಮಿಸ್ಕಮ್ಯುನಿಕೇಷನ್ ಅಂತ ಹೇಳ್ತಾರೆ ಗೊತ್ತಾ, ಸೊ ಆ ಥರ ಆಗಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಇದನ್ನು ಒಂದು ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಬಂದರು, ಬಟ್ ಅದು ವರ್ಕೌಟ್ ಆಗಲಿಲ್ಲ ಗುರು. ಬಟ್ ಅದಾಗಿದ್ದು ಸ್ವಲ್ಪ ದಿನಕ್ಕೇನೆ ಆ ಫ್ರೆಂಡೇನೆ ಪ್ರತಾಪ್ ಅವ್ರ ಹತ್ರ ಹೋಗಿ ಸಾರಿ ಕೇಳಿ ಸನ್ಮಾನ ಕೂಡ ಮಾಡ್ತಾರೆ ಗುರು. ಸೊ ಇದು ನೋಡಿ ನಮ್ಮ ಪೃಥು ಮನ್ಸು, ಅವ್ರನ್ನ ಅರ್ಥ ಮಾಡಿಕೊಂಡು ಲಾಸ್ಟಲ್ಲಿ ಹೋಗಿ ಸಾರಿ ತಪ್ಪಾಯಿತು ಅಂತ ಕೇಳ್ಕೊಂಡು ಸನ್ಮಾನ ಕೂಡ ಮಾಡಿಸ್ಕೊಳ್ತಾರೆ. ಸೊ ನ್ಯೂಸ್ ಏನಪ್ಪ ಅಂತಂದರೆ, ಇದರಿಂದ ಏನು ತಿಳ್ಕೊಬೋದು ಅಂತಂದರೆ ಸ್ನೇಹಿತರೆ, ನಾವು ಒಳ್ಳೆಯವರಾಗಿದ್ದರೆ ನಮಗೆ ಎಂಥ ಕೆಟ್ಟ ಕಾಲದಲ್ಲೂ ಕೂಡ ನಮಗೆ ಒಳ್ಳೆಯದೇ ಆಗುತ್ತೆ ಅನ್ನೋದು ಇದೇ ಒಂದು ಫಾರ್ ಎಕ್ಸಾಂಪಲು. ಹೌದು, ಕಷ್ಟ ಬರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಮಗೆ ನಮ್ಮ ಹತ್ರ ನ್ಯಾಯ ಎಲ್ಲ ಕರೆಕ್ಟಾಗಿತ್ತು ಅಂತಂದರೆ ದೇವರೇ ನಮಗೆ ಒಳ್ಳೆ ಮಾರ್ಗ ತೋರಿಸ್ತಾರೆ, ದೇವರೇ ನಮಗೆ ಲಾಸ್ಟಲ್ಲಿ ಕೈ ಹಿಡಿತಾರೆ ಅಂತ ಹೇಳೋದಕ್ಕಿದೆ ಸಾಕ್ಷಿ ಸ್ನೇಹಿತರೆ.
ಆ್ಯಂಡ್ ತುಂಬ ಕಮೆಂಟ್ಸ್ಗಳು ಬರ್ತಾ ಇದ್ದಾವೆ ಗೈಸ್, ತುಂಬ ಖುಷಿ ಆಗ್ತಾ ಇದೆ ನಿಮ್ಮ ಕಮೆಂಟ್ಸ್ಗಳನ್ನ ನೋಡಲಿಕ್ಕಾಗಲಿ ಓದಲಿಕ್ಕಾಗಲಿ. ಸೊ ನಾವು ತುಂಬ ಜನಕ್ಕೆ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೀವು ನಿಮ್ಮ ಕಮೆಂಟ್ಸ್ಗಳನ್ನ ನಾವು ಮೈಂಡಲ್ಲಿ ಇಟ್ಕೊಂಡು ಸೊ ವೀಡಿಯೋ ಮುಖಾಂತರ ನಿಮಗೆ ಉತ್ತರ ಕೊಡ್ತೀವಿ ಗೈಸ್.
ಸ್ನೇಹಿತರೆ, ಯಾರು ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೂ ಯಾರ್ಯಾರು ಬೆಲ್ ಐಕಾನ್ನ ಪ್ರೆಸ್ ಮಾಡಿಲ್ಲ, ಪ್ರೆಸ್ ಮಾಡ್ಕೊಳ್ಳಿ. ಸೊ ಅವಾಗ ನಮ್ಮ ವೀಡಿಯೋಸ್ಗಳು ಫಸ್ಟ್ ಪ್ರಿಯಾರಿಟಿಲಿ ನಿಮಗೆ ಬರುತ್ತೆ. ಆ್ಯಂಡ್ ಹೋಪ್ that ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀವಿ. ಸೊ ದಯವಿಟ್ಟು ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತೀರಿ. Until then keep watching us. Thanks for your support.
Bye bye.